ನಾಗರಬಾವಿ D group layout Aditi motors ಮಾಲೀಕರಾದ ಶಿವು ಅವರ ನೇತೃತ್ವದಲ್ಲಿ ಇಂದು ಹನುಮ ಜಯಂತಿಯನ್ನು ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಮೂಲತಃ ಆಂಜನೇಯ ಸ್ವಾಮಿ ಭಕ್ತನಾಗಿರುವ ಶ್ರೀ ಶಿವು ಅವರು ಆಂಜನೇಯ ಸ್ವಾಮಿಗೆ ಪೂಜೆ ಪುರಸ್ಕಾರ ನೆರವೇರಿಸಿ ಭಕ್ತಾದಿಗಳಿಗೆ ಪ್ರಸಾದವನ್ನು ಹಂಚಲಾಯಿತು. ಅಲ್ಲದೆ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಅಲ್ಲದೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಶ್ರೀ ಗೌತಮ್ ಅವರು ಆಗಮಿಸಿ ಶ್ರೀ ಆಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಶ್ರೀ ಗೌತಮ್ ಅವರು ಅಲ್ಲದೆ ಬಂದ ಹಲವು ಗಣ್ಯರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯರು ಶ್ರೀ ಶಿವು ಅವರು ಮುಂದಿನ ದಿನಗಳಲ್ಲಿ ದೇವರ ಆಶೀರ್ವಾದದಿಂದ ಉನ್ನತ ಮಟ್ಟದಲ್ಲಿ ಬೆಳೆದು ಸಾರ್ವಜನಿಕರ ಸೇವೆ ಮಾಡಬೇಕೆಂದು ಹಾರೈಸಿದರು.
ಎಲ್ಲ ದೊಡ್ಡ ಹಬ್ಬ ಇವತ್ತು ಹನುಮ ಜಯಂತಿ. ಎಲ್ಲ ಕರ್ನಾಟಕ ಜನತೆಗೆ ಹನುಮ ಜಯಂತಿ ಶುಭ ಶುಭಾಶಯಗಳು. ಇವತ್ತು ನಮ್ಮ ಶಿವ ಅವರು ಈ ಭಾಗದಲ್ಲಿ ಆ, ಹನುಮ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಿ ಅನ್ನದಾನ ಮತ್ತು ಎಲ್ಲ ಸ್ನೇಹಿತರು ಕರೆದು ಒಂದು ಸನ್ಮಾನ ಮಾಡಿದ್ದಾರೆ. ನನ್ನೂ ಕೂಡ ಕರೆದು ಸನ್ಮಾನ ಮಾಡಿದ್ದಾರೆ. ಅವ್ರಿಗೆ ಶುಭವಾಗಲಿ. ಇವತ್ತು ಹನುಮ ಜಯಂತಿ ಆ, ಹಬ್ಬದ ದಿನ ಇವತ್ತು ಒಂದು ಅಂಗಡಿ ಹೊಸ ಅಂಗಡಿ ಓಪನ್ ಮಾಡಿದ್ದಾರೆ. ಹನುಮ ಅವ್ರಿಗೆ ಒಳ್ಳೇದಾಗ್ಲಿ. ಹನುಮನ್ ಶಕ್ತಿ ಎಷ್ಟಿದೆ ಅಷ್ಟು ಅವ್ನಿಗೆ ಶಕ್ತಿ ಕೊಟ್ಟು ಶಿವಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ಒಳ್ಳೇದಾಗ್ಲಿ. ಆ, ವ- ಪ್ರತಿ ವರ್ಷದಂತೆ ಈ ವರ್ಷ ಎರಡನೇ ವರ್ಷಕ್ಕೆ ಹನುಮ ಜಯಂತಿ ಶಿವ ಅವರು ಆಚರಿಸಿದ್ದಾರೆ. ಅದು ಇದೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಯ್ತು. ಮಳೆ ಬಂತು ಬೆಳಗ್ಗೆ, ಆದ್ರೂ ಎಲ್ಲ ಇದ್ ಮಾಡಿ ಇವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಪರಶುರಾಮು ಮತ್ತೆ ಆ, ಮತ್ತೆ ಮನು ಅವರು ಮತ್ತೆ ಹುಸೇನ್ ಅವರು ಎಲ್ಲರೂ ಸೇರಿ ಜೊತೆಗೂಡಿ ಈ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ.
ಏರಿಯಾದೊಳಗೆ ಒಂದು ಒಳ್ಳೆ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದಾರೆ ಹನುಮ ಹನುಮ ಜಯಂತಿಯಾಗಿ. ಅವರು ಅನ್ನದಾಸೋಹ ಮಾಡ್ಕೊಂಡು ಜನಗಳಿಗೆ ಒಂದು ಒಳ್ಳೆ ಒಂದು ಉಪಕಾರದ ಕೆಲಸ ಮಾಡಿ ಹನುಮ ಜಯಂತಿ ಆಚರಣೆ ಮಾಡೋದು ವಿಶೇಷ ಅನ್ಸ್ತದೆ. ಈ ಏರಿಯಾದಲ್ಲಿ ಎಷ್ಟೋ ಕೋಟ್ಯಾನುಗಟ್ಲೆ ಸಂಪಾದನೆ ಮಾಡಿ ಏನೇನೋ ಮಾಡ್ತಾರೆ. ಪಾಪ ಬಡತನದಲ್ಲಿ ಏನೇನೋ ಮಾಡಿ ಒಂದು ಚಿಕ್ಕದಾಗಿ ಅವರು ಉದ್ಯೋಗ ಇದ್ರೊಳಗೇನೆ ಸಂಪಾದನೆ ಮಾಡಿ ಈ ತರ ಅನ್ನದಾಸೋಹ, ಈ ತರ ಸಾಮಾಜಿಕ ಕಳಕಳಿ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಬಹಳ ವಿಶೇಷವಾದ ಒಂದು ಕಾರ್ಯಕ್ರಮ ಮತ್ತು ವಿಶೇಷ ವ್ಯಕ್ತಿತ್ವ ಅವ್ರದ್ದು.
ಆ ತುಂಬಾ ಹನುಮ ಜಯಂತಿಯ ಶುಭಾಶಯಗಳು ಎಲ್ರಿಗೂ. ತುಂಬಾ ಖುಷಿ ಏನಪ್ಪಾ ಅಂತಂದ್ರೆ, ಆ ನಾಲ್ಕು ಜನ ಇವತ್ತಿನ ದಿನ ಒಂದು ಆ ಅನ್ನದಾಸೋಹ ಒಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಅವ್ರಿಗೆ ಒಂದು ಶುಭ ಹಾರೈಸ್ತೀವಿ ನಾವು ಕೂಡ.
ಗೌಡ ಅಂತ. ನಮ್ ಶಿವ ಅವರು ಎರಡು ವರ್ಷದಿಂದ ಹನುಮ ಜಯಂತಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದು ಎರಡನೇ ವರ್ಷ. ಅವ್ರ ಕೈಯಲ್ಲಿ ಆಗಿದ್ದಷ್ಟು ಮಾಡಿದ್ದಾರೆ. ನೆಕ್ಸ್ಟ್ ವರ್ಷ ಇನ್ನೂ ದೊಡ್ಡದಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ ಸರ್. ಅನ್ನದಾನ ಇದೆ, ಅನ್ನದಾನ ಪೂಜೆ ಮಾಡಿದ್ವಿ ಸರ್. ನೆಕ್ಸ್ಟ್ ಟೈಮ್ ದೊಡ್ಡದಾಗಿ ಮಾಡೋಣ ಅಂತ ಅನ್ಕೊಂಡಿದ್ವಿ.
ಶಿವ ಅವರು ಎಲ್ಲದನ್ನು ಮಾಡ್ತಾ ಇದ್ದಾರೆ. ಈ ನೀವು ಕರ್ನಾಟಕ ರಾಜ್ಯೋತ್ಸವ ಬರ್ಲಿ, ಇದು ಬರ್ಲಿ, ಎಲ್ಲದು ಬರ್ಲಿ. ಇದು ಎರಡನೇ ವರ್ಷದ ಹನುಮ ಜಯಂತಿ. ಈ ಸಲ ಆಕ್ಚುಲಿ ಅವರು ಜಾಸ್ತಿ ಜೋರಾಗಿ ಮಾಡ್ಬೇಕಿತ್ತು, ಕಾರಣಾಂತರದಿಂದ ಮಾಡಕ್ಕಾಗಿಲ್ಲ. ಮುಂದಿನ ಸಲಿಯಿಂದ ನಾವು ಸ್ವಲ್ಪ ಸಾಂಸ್ಕೃತಿಕ ಕಾರ್ಯಕ್ರಮ, ಹನುಮ ಜಯಂತಿ, ಆಮೇಲೆ ಮಕ್ಕಳಿಗೆ ಸ್ವಲ್ಪ ಪ- ಪ್ರಶಸ್ತಿ ವಿತರಣೆ, ಆಟಗಳು ಎಲ್ಲ ಆಡ್ಸೋಣ ಅಂತ ಅನ್ಕೊಂಡಿದ್ದೀವಿ. ಆ, ಇದು ಎರಡನೇ ವರ್ಷ ಆಗಿರೋದ್ರಿಂದ ಇದಾಗಿದೆ. ಮುಂದಿನ ವರ್ಷ ತುಂಬಾ ಜೋರಾಗಿ ಮಾಡ್ತೀವಿ. ನೀವು ನಮ್ಮ ಸ್ನೇಹಿತರು ಎಲ್ಲಾದ್ರೂ, ಈ ಶಿವು ಇದ್ದಾರೆ, ನಾವು ಸಾಫ್ಟ್ವೇರ್ ಇಂಜಿನಿಯರ್, ಅವರು ಬಿಲ್ಡರು, ನಮ್ಮ ಮಂಜೇಶ್ವರ ಅಂತ ಒಬ್ರು ಇದ್ದಾರೆ. ಅವ್ರ ಏರಿಯಾದಲ್ಲಿ ಅವರು ಇಲ್ಲಿ ಸ್ವಲ್ಪ ಸಮಾಜ ಸೇವಕರು ಅವರೆಲ್ಲ ಇದ್ದಾರೆ. ಇವರು ನಮ್ಮ ಫ್ರೆಂಡು ಕ್ಯಾಮ್ರಾಮ್ಯಾನು. ಈ ತರ ಎಲ್ಲ ಆ, ಈ ಶಿವು ಮಾಡ್ತಿರೋದ್ರಿಂದ ಎಲ್ಲರೂ ಕೈ ಜೋಡಿಸಿ ದೊಡ್ಡದಾಗಿ ಮಾಡೋಣ ಅಂತ, ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂತ ಮಾಡ್ತಾ ಇದೀವಿ.
ಹಳ್ಳಿಯಿಂದ ಬಂದು ಇಲ್ಲಿ ಒಂದು ಗ್ಯಾರೇಜ್ ಹಾಕೊಂಡು ಬೈಕ್ ಗ್ಯಾರೇಜ್ ನಡ್ಸ್ಕೊಂತ ಹನುಮ ಜಯಂತಿ ಮಾಡ್ಬೇಕಂತ ಹೇಳಿ ಒಂದು ಉತ್ಸವದಿಂದ ಈಗ ಎರಡನೇ ವರ್ಷ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಏರಿಯಾದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ಸಹಾಯನೂ ತಗೊಂಡು ಇವತ್ತೊಂದು ಐನೂರು ಜನಕ್ಕೆ ಅನ್ನದಾನ ಮಾಡ್ತಿದ್ದಾರೆ. ಹ್ಮ್, ಪ್ರತಿ ವರ್ಷನೂ ಇದೇ ತರ ಮುಂದುವರೆದು ಸುಮಾರು ಐದರಿಂದ ಐವತ್ತು ಸಾವಿರ ಜನಗಳು ಅನ್ನದಾನ ಮಾ- ಮಾಡುವಂತೆ ಆಗ್ಲಿ, ಒಳ್ಳೇದಾಗ್ಲಿ. ಎಲ್ಲರಿಗೂ ಹನುಮ ಜಯಂತಿ ಶುಭಾಶಯಗಳು.
ನಮ್ಮ ಹೆಸರು ಶಿವು ಅಂತ, ಅದಿತಿ ಮೋಟಾರ್ಸ್ ಓನರು. ಹನುಮಾನ್ ಹನುಮ ಜಯಂತಿ, ಹನುಮನ ಭಕ್ತ ನಾನು. ಫಸ್ಟ್ ಆಫ್ ಆಲ್ ಇನ್ನೂ ಒಂದು ಏನಪ್ಪ ಅಂದ್ರೆ, ಹನುಮಾನ ನಮ್ಮ ಮನೆ ದೇವರು. ಅದರಿಂದಾಗಿ ಪ್ರತಿ ವರ್ಷನೂ ಗ್ರ್ಯಾಂಡಾಗಿ ಮಾಡ್ಬೇಕಂತ ನಾನು ಹನುಮಂತನಲ್ಲಿ ಬೇಡ್ಕೊಡುತ್ತೇನೆ. ಪ್ಲಸ್ ಏನಂತಂದ್ರೆ, ಹೋದ್ ಸರಿ ಮುನ್ನೂರು ಜನಕ್ಕೆ ಮಾಡಿದ್ದೆ, ಈ ಸತಿ ಐನೂರು ಜನಕ್ಕೆ ಮಾಡಿದ್ದೀನಿ. ಆದ್ರೆ ಅದರಿಂದ ಈ ವಾತಾವರಣ ಮಳೆ ಕ್ರೋಡಿರೋದ್ರಿಂದ ಜನಗಳು ಸ್ವಲ್ಪ ಕಡಿಮೆ ಆಗಿದ್ದಾರೆ. ಇನ್ನೂ ಒಂದು ಏನಪ್ಪ ಅಂತಂದ್ರೆ, ನಮ್ಮ ಎಲ್ಲ ಅಣ್ಣ ಅಂದಿರೋ ನಮ್ಮ ಸ್ನೇಹಿತರು ಎಲ್ಲರೂ ಜೋಡಿ ಕೈ ಜೋಡಿಸಿ ನಮಗೆಲ್ಲ ಸಪೋರ್ಟ್ ಮಾಡಿ ಆ ಹನುಮಾನ್ ಜಯಂತಿನ ಆಚರಿಸಿದ್ದೀವಿ. ಮುಂದಿನ ವರ್ಷದಲ್ಲಿ ಇದಕ್ಕಿಂತ ಹೆಚ್ಚಾಗಿ ಮಾಡ್ಬೇಕಂತ ನಮ್ಮ ಹನುಮಂತ ಹನುಮನ ಜಯಂತಿನ ದೇವರ ಹತ್ರ ಅನ್ನೋ ಆಂಜನೇಯನ ದೇವರ ಹತ್ರನೂ ಕೇಳ್ಕೊಳತ್ತೇನೆ ಅಂದ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ. K P P K P C C ಅಧ್ಯಕ್ಷರಂತ ನಮಗೆ ಅವರು ಸ್ವಲ್ಪ ಬ್ಯಾಕಪ್ ಸಪೋರ್ಟಲ್ಲಿ ಇದ್ದಾರೆ, ರಾಂಪುರ್ ನಾಗೇಶಣ್ಣ ಅಂತ. ಅದರಿಂದ ಆಮೇಲೆ ಗುರುರಾಜ್ ಗುರುರಾಜ್ ಹೊಸಕಟ್ಟೆ ಅವರು ಅವರು ಸ್ವಲ್ಪ ಸಪೋರ್ಟ್ ಇದ್ದಾರೆ. ಆಮೇಲೆ ನಮ್ಮ ಪ್ರಸನ್ನ ಸರ್ ಗೌಡ್ರು ಅಂತ ಇವರು ಇದ್ದಾರೆ, ಚಂದ್ರಗೌಡ್ರು ಇದ್ದಾರೆ, ಮೂರ್ತಿ ಅಣ್ಣ ಅವರು ಇದ್ದಾರೆ, ನಮ್ಮ ಮಂಜುಷ್ ಅಣ್ಣ ಅವರು ಇದ್ದಾರೆ. ಎಲ್ಲ ನಮ್ಮ ದೊಡ್ಡ ದೊಡ್ಡವರು, ನಮ್ಮ ಹಿರಿಯರವ್ರನ್ನೆಲ್ಲ ನನ್ನ ಕೈಯಲ್ಲಿ ಇಟ್ಕೊಂಡು ಇಂಥ ಕಾರ್ಯಕ್ರಮಕ್ಕೆ ಯಾವುದು ತೊಂದರೆ ಆಗದ ಥರ ಸಪೋರ್ಟ್ ಮಾಡಿ ನಡ್ ನಡ್ ನಡ್ಕೊಳಿಸ್ತಾರೆ ಅನ್ನೋದು ನನ್ನ ಮನವಿ ಮಾಡ್ತೀನಿ.
ಅವರು ನಮ್ಮ ಗ್ಯಾರೇಜ್ ಶಿವ ಅವರು ಅತ್ಯುತ್ತಮವಾಗಿ ನಮ್ಮ ಹನುಮ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಮುಂದೆ ದೇವರು ಅವರಿಗೆ ತುಂಬಾ ಒಳ್ಳೆ ಬುದ್ಧಿ ಕೊಟ್ಟು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಜನ ಸಾರ್ವಜನಿಕರನ್ನ ಸೇರಿಸಿ ಇನ್ನು ಅದ್ಧೂರಿಯಾಗಿ ಹನುಮ ಜಯಂತಿಯನ್ನು ನಾವೆಲ್ಲ ಸೇರಿಕೊಂಡು ಅವ್ರ ಜೊತೆಲಿ ಅದ್ಧೂರಿಯಾಗಿ ಆಚರಿಸ್ತೀವಿ. ಹನುಮ ಜಯಂತಿ ನಮಗೆ ಎಲ್ಲರಿಗೂ, ನಮ್ಮ ಸಾರ್ವಜನಿಕವಾಗಿ ನಮ್ಮ ಸ್ನೇಹಿತರಿಗೆ, ನಮ್ಮ ವಾರ್ಡಿನ ಸಮಸ್ತ ನಾಡಿನ ಜನತೆಗೆ.